ಜಪಾನಿನ ಮೌಂಟ್ ಫ್ಯೂಜಿ ಬಳಿ ಇರುವಂತಹ ಆ ಬೆಟ್ಟದ ತಪ್ಪಲಿನಲ್ಲೇ ಇರುವಂತಹ ದಟ್ಟವಾದ ಕಾಡಲ್ಲಿದ್ದೀನಿ. ತುಂಬ ವರ್ಷದ ಹಿಂದೆ ರೇಖಿ ವಿದ್ಯೆ ಕಲಿಯೋಕ್ಕೆ ಅಂತಲೇ ಜಪಾನಿಗೆ ಬಂದು ಉಳ್ಕೊಂಡು ತುಂಬ ಆನಂದದಿಂದ ಆ ವಿದ್ಯಾಭ್ಯಾಸವನ್ನು ಕಂಪ್ಲೀಟ್ ಮಾಡಿದೆ. ಎಲ್ಲ ಮರಗಳು ಸಾವಿರಾರು ವರ್ಷ ಹಳೆದು ಅಂತ ಹೇಳ್ತಾರೆ, ಕೆಲವೊಂದಂತೆಲ್ಲ ಎಷ್ಟು ದೊಡ್ಡದಿದೆ. ಈ ಥರದ ಜಾಗಗಳಿಗೆ ಬಂದಾಗ ಆಲ್ರೆಡಿ ನೀವು ರೇಖಿ ವಿದ್ಯೆ ಕಲ್ತಿರೋದ್ರಿಂದ ಆ ಪ್ರಾಣಶಕ್ತಿ ಎಷ್ಟು ಸ್ಟ್ರಾಂಗಾಗಿ ಫೀಲ್ ಆಗುತ್ತೆ ಮತ್ತು ಒಂದು ಧೈರ್ಯ. ನಿರ್ಜನ ಪ್ರದೇಶದಲ್ಲೂ ಪ್ರಕೃತಿನ ನಂಬಿ ಯಾವುದೋ ಒಂದು ಅಗೋಚರ ಶಕ್ತಿ ನಮ್ಮ ಜೊತೇಲಿದೆ ಅಂತ ಭರವಸೆಯಿಂದ ಮುನ್ನೋಗೋದನ್ನು, ಎಷ್ಟೋ ಈ ಥರದ ಎಕ್ಸ್ಪಿಡಿಷನ್ಸ್ಗಳನ್ನು ಮಾಡೋದನ್ನು ದಯಪಾಲಿಸಿರೋದು ಖಂಡಿತ ಆ ದೈವಿ ಶಕ್ತಿ, ಆ ರೇಖಿ ಶಕ್ತಿ. ನಿಮಗೂ ಕೂಡ ಇದರ ಮಾಸ್ಟರ್ ಲೆವೆಲ್ ಅಭ್ಯಾಸ ಮಾಡಬೇಕು ಅಂತ ಆಸಕ್ತಿ ಇದ್ದರೆ ಜಪಾನಿಂದ ಬಂದ ತಕ್ಷಣ ಭಾನುವಾರ ಇವೆಂಟ್ ಆರ್ಗನೈಸ್ ಮಾಡ್ತಾ ಇದ್ದೀನಿ. ರೇಖಿ ಮಾಸ್ಟರಿನ ಕೋರ್ಸನ್ನು ನೀವು ಕೂಡ ಜಾಯ್ನ್ ಆಗಬಹುದು. I am about to get into experiencing more Reiki in a cave in this forest. See you all on Sunday.